ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ. ಡಾಕ್ಟರ್ ರಾಮ್ ಕೈಗೆ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿಬಿದ್ದ ಸ್ನೇಹ, ಸ್ನೇಹ ಕೈಗೆ ಬಿತ್ತಾಕೋಳ. ಗಂಡ ಹೆಂಡತಿ ಇಬ್ಬರು ಕೂಡ ಸ್ನೇಹಿರ್ಕೊಂಡು ಸ್ನೇಹ ನಿಜಮುಖ ಏನು ಅನ್ನೋ ಸತ್ಯವನ್ನು ಬಯಲಿಗೆಳೆದ್ರ ರಾಮ್ ಮತ್ತು ಪ್ರೇಮ. ಏನಾಯಿತು, ಏನು ಕತೆ, ಇದು ಎಲ್ಲವನ್ನೇ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ರಾಮ್ ಪ್ರೀ ಸ್ನೇಹನನ್ನು ತುಂಬ ಅಂದರೆ ತುಂಬ ಪ್ರೀತಿ ಮಾಡ್ತಾರೆ. ಆದರೆ ಇಲ್ಲಿ ಸ್ನೇಹ ರಾಮ್ನನ್ನು ಎಷ್ಟು ಪ್ರೀತಿ ಮಾಡ್ತಾಳೆ ಅನ್ನೋದು ರಾಮ್ ಮುಂದೆ ಗೊತ್ತಾಗ್ತದೆ. Because ಇಲ್ಲಿ ರಾಮ ಆಂಜಿಯೋಪ್ಲಾಸ್ ಆಂಜಿಯೋಪ್ಲಾಸ್ಟ್ರಿ ಮಾಡಿದರು ಇಲ್ಲಿ ಮಿನಿಸ್ಟರ್ಗೆ, ಆದರೆ ಅದರಿಂದ ಯಾವುದೇ ರೀತಿ ತೊಂದರೆ ಆಗಿರಲಿಲ್ಲ. Because ಆಂಜಿಯೋಪ್ಲಾಸ್ಟ್ರಿ ಕೂಡ ಯಶಸ್ವಿಯಾಗಿತ್ತು. ಆದರೆ ಆಪ್ರೇಷನ್ ಸಕ್ಸಸ್ ಆದಮೇಲೆ ಇಲ್ಲಿ ರಾಮ ಹೇಳಿದಂಥ ಒಂದು ಇಂಜೆಕ್ಷನ್ಗೆ ಬದಲಾಗಿ ಬೇರೆ ಇಂಜೆಕ್ಷನ್ನ ಇಂಜೆಕ್ಟ್ ಮಾಡಿದ್ರಿಂದಾನೆ ಇವತ್ತು ಮಿನಿಸ್ಟರ್ ಕೋಮಾಗೆ ಹೋಗಿದ್ದು. ಇದಕ್ಕೆ ಕಾರಣ ಸ್ನೇಹ. ಆದರೆ ಈ ಒಂದು ಆಪಾದನೆ ರಾಮ್ ಮೇಲೆ ಬಂದಾಗ ನಿಜಕ್ಕೂ ಕೂಡ ಸ್ನೇಹ ಇದಕ್ಕೂ ನನಗೂ ಸಂಬಂಧನೇ ಇಲ್ಲ ಅನ್ನೋ ರೀತಿ ಬಿಹೇವ್ ಮಾಡ್ತಾಳೆ. ರಾಮನನ್ನು ಸಾಯಿಸೋಕೆ ಮುಂದಾದರೂ ಕೂಡ ಆಕೆ ತನ್ನ ಒಂದು ಸೇಫ್ಟಿಯನ್ನು ನೋಡ್ಕೋತಾಳೆ. ಆದರೆ ಖಂಡಿತವಾಗ್ಲೂ ರಾಮ್ಗೆ ಇದು ಯಾವುದು ವಿಷಯ ಕೂಡ ಗೊತ್ತಿರುವುದಿಲ್ಲ. ಆದರೆ ಯಾವ ಒಂದು ನರ್ಸ್ಗೆ ಹೇಳಿದ್ರು ಆ ಒಂದು ನರ್ಸ್ ಹಾಸ್ಪಿಟಲ್ನಿಂದ ಬೇರೆ ಕಡೆ ಹೋಗ್ತಿರು ಹೋಗಿದ್ದ ವಿಷಯ ಗೊತ್ತಾಗ್ತದೆ. ಹಾಗೆ ರಾಮ್ ಆ ಪೂಜಾಳನ್ನು ಹಿಡ್ಕೋತಾರೆ. ಆ ಪೂಜಾಳನ್ನು ಬಂದು ಪ್ರಶ್ನೆ ಮಾಡ್ತಾರೆ. ಬಟ್ ಪೂಜಾ ಯಾವುದೇ ರೀತಿಯಲ್ಲೂ ಕೂಡ ಸತ್ಯ ಹೇಳೋಕೆ ಮುಂದಾಗೋದಿಲ್ಲ. ಯಾಕಂದರೆ ಪೂಜಾಗೆ ಆಲ್ರೆಡಿ ಸ್ನೇಹ ಹೆದರಿಸಿದಾಳೆ. ನೀನು ಯಾವುದೇ ಕಾರಣಕ್ಕೂ ನಾನು ಇಂಜೆಕ್ಷ ಇಂಜೆಕ್ಷನ್ನ ಕೊಟ್ಟಿದ್ದು ಅನ್ನೋ ವಿಷಯವನ್ನು ಯಾರ ಮುಂದೆ ಕೂಡ ಹೇಳಬಾರ್ದು, ಹೇಳಿದ್ರೆ ಖಂಡಿತವಾಗ್ಲೂ ನಿನ್ನ ಕೆಲಸ ಹೋಗುತ್ತೆ ಅಂತ ಹೇಳಿರ್ತಾರೆ. ಅದೇ ಕಾರಣಕ್ಕೆ ಹೆದರ್ಕೊಂಡಂಥ ಆಕೆ ಪೂಜಾ ತನ್ನ ಕೆರಿಯರ್ ಬಗ್ಗೆ ಯೋಚನೆ ಮಾಡ್ತಾಳೆ. ಅದೇ ಒಂದು ಕಾರಣದಿಂದ ಆ ಒಂದು ಹಾಸ್ಪಿಟಲ್ನ ಬಿಟ್ಟು ಬರ್ತಾಳೆ. ಆದರೆ ರಾಮ್ ಕೈಗೆ ಸಿಕ್ಕಿಬಿದ್ದಂಥ ಪೂಜಾ ಕೊನೆಗೂ ಸತ್ಯವನ್ನು ಬಾಯಿ ಬಿಡಬೇಕಾಗತ್ತಾ. ಯಾಕಂದರೆ ಇಲ್ಲಿ ರಾಮ್ ಪೂಜಾಗೆ ಹೆದರಿಸ್ತಾರೆ, ಬೆದರಿಸ್ತಾರೆ, ಪ್ರಶ್ನೆ ಮಾಡ್ತಾರೆ. ಯಾರು ಇದನ್ನೆಲ್ಲ ಮಾಡಿದ್ದು, ಖಂಡಿತ ನಿಂಗೆ ತುಂಬ ಚೆನ್ನಾಗಿ ಗೊತ್ತು, ನೀನೇ ಮಾಡಿದ್ದು ಅನ್ನೋದು ಕೂಡ ನನಗೆ ಗೊತ್ತದೆ ಅಂತ ರಾಮ್ ಹೇಳಿದಾಗ ಈ ಕಡೆ ಇಲ್ಲ ನಾನು ಮಾಡಿಲ್ಲ ಅಂತಾನೆ ಪೂಜಾ ಹೇಳ್ತಿದ್ದಾರೆ. ಯಾರು ಮಾಡಿದ್ದು ಅಂತ ಕೂಡ ಗೊತ್ತಿಲ್ಲ ಅಂತ ಹೇಳಿದಾಗ ಸರಿ ಆಯಿತು ಬಿಡು, ನಿನ್ನ ಪೊಲೀಸ್ ಅವರೇ ಬಾಯಿ ಬಿಡಿಸ್ತಾರೆ ಅಂತ ಹೇಳಿ ಇಲ್ಲಿ ರಾಮ್ ಪೊಲೀಸ್ ಅವ್ರಿಗೆ ಕಾಲ್ ಮಾಡ್ತಾರೆ. ಪೊಲೀಸ್ ಅವ್ರಿಗೆ ಕಾಲ್ ಮಾಡಿದ್ದೆ, ಸರ್ ನಾನು ನಿಮಗೆ ಒಬ್ಬರ ಮೇಲೆ ಕಂಪ್ಲೇಂಟ್ ಕೊಡಬೇಕಿತ್ತು ಅಂತ ಹೇಳಿದಾಗ ಈ ಕಡೆ ಪೂಜಾ ಹೆದರ್ಕೋತಾಳೆ. ಸರ್ ದಯವಿಟ್ಟು ಯಾರ ಕಂಪ್ಲೇಂಟನ್ನು ಕೂಡ ಕೊಡಬೇಡಿ, ಪೊಲೀಸ್ ಅವ್ರಿಗೆ ವಿಷಯನ ಮುಟ್ಟಿಸ್ಬೇಡಿ, ದಯವಿಟ್ಟು ನಾನು ಎಲ್ಲ ಸತ್ಯವನ್ನು ಕೂಡ ಹೇಳ್ಬಿಡ್ತೀನಿ ಅಂತ. ಹಾಗಾಗಿ ರಾಮ್ ಕೂಡ ಸರಿ ಆಯಿತು, ನಾನು ಅಲ್ಲೇ ಬಂದು ಕಂಪ್ಲೇಂಟ್ ಕೊಡ್ತೀನಿ ಅಂತ ಕಾಲ್ ಕಟ್ ಮಾಡಿದ್ದೆ. ಪೂಜಾನ ಪ್ರಶ್ನೆ ಮಾಡ್ತಾರೆ, ಹೇಳು ಯಾರು ಇದನ್ನೆಲ್ಲ ಮಾಡಿದ್ದು, ನೀನೇನಾ ಮಾಡಿದ್ದು ಅಥವಾ ಬೇರೆಯವರ ಅಂತ ಹೇಳಿ ರಾಮ್ ಪ್ರಶ್ನೆ ಮಾಡಿದಾಗ ಇಲ್ಲ ಸರ್ ದಯವಿಟ್ಟು ನಾನು ಇದನ್ನು ಮಾಡಿಲ್ಲ, ನಿಜ ಹೇಳಬೇಕು ಅಂದರೆ ಇದನ್ನು ಮಾಡಿದ್ದು ಸ್ನೇಹ ಮೇಡಮ್ ಅಂತ ಹೇಳಿದಾಗ ನಿಜಕ್ಕೂ ಕೂಡ ಡಾಕ್ಟರ್ ರಾಮ್ಗೆ ಆ ಒಂದು ಮಾತನ್ನ ಕೇಳಿ ಶಾಕ್ ಆಗುತ್ತೆ. ಏನು ಮಾತಾಡ್ತಿದ್ಯಾ ಪೂಜಾ ನೀನು, ಸ್ನೇಹ ಮಾಡಿದ ಅಂದಾಗ ಹೌದು ಸರ್, ನಾನೇ ಟೇಬಲ್ ಮೇಲೆ ನೋಡಿದೆ, ನಿಮ್ಮ ನೀವು ಕೊಟ್ಟಿದ್ದಂಥ ಮೆಡಿಸಿನಲ್ಲಿತ್ತು, ಆದರೆ ಅದಕ್ಕೆ ಬದಲಾಗಿ ಅವರು ಬೇರೆ ಮೆಡಿಸನ್ನನ್ನು ಕೊಟ್ಬಿಟ್ಟಿದ್ರು, ಅದೇ ಕಾರಣಕ್ಕೋಸ್ಕರನೇ ನನ್ನ ಮೇಲೆ ಅದನ್ನು ಹಾಕಿ ನಾನಲ್ಲಿಂದ ಹೋಗೋ ರೀತಿ ಅವರು ಮಾಡಿದರು, ಹೋಗಲಿಲ್ಲ ಅಂದರೆ ಖಂಡಿತ ನಿನ್ನ ಕೆರಿಯರ್ನ ಸ್ಪಾಯ್ಲ್ ಮಾಡ್ತೀನಿ ಅಂತ ಹೇಳಿದ್ರು, ಹಾಗಾಗಿ ನಾನು ನನ್ನ ಕೆರಿಯರ್ಗೆ ಹೆದರಿ ಅಲ್ಲಿಂದ ಬರಬೇಕಾಯಿತು ಸರ್ ಅಂತ ಹೇಳಿದಾಗ ಈ ಕಡೆ ನಿಜಕ್ಕೂ ರಾಮ್ ಶಾಕ್ ಆಗಿದೆ. ಎಂಥವಳು ಇರಬೇಕು, ಇಂಥವಳನ್ನ ಪ್ರೀತಿ ಮಾಡಿಬಿಟ್ಟ ನಾನು, ನನಗೆ ಅಷ್ಟೆಲ್ಲ ತೊಂದರೆ ಆಗ್ತಾ ಇದ್ರು ಕೂಡ ಎಷ್ಟು ಆರಾಮಾಗಿ ತನ್ನ ಪಾಡಿಗೆ ತಾನೇ ತನ್ನ ಹುಷಾರನ್ನ ನೋಡ್ಕೊಂಡ್ಲು ಅಂತ ಹೇಳಿದಂತ ಅನ್ಕೊಂಡಂತ ರಾಮ ಮೊದಲು ಹೋಗಿ C C T V check ಮಾಡಬೇಕು ಅಂತ ಹೇಳಿದ. ಸಿ ಸಿ ಟಿ ವಿ ಒಂದು ಸೌಲಭ್ಯ ಇರ್ತಕ್ಕಂಥ ರೂಮ್ಗೆ ಹೋಗ್ತಾರೆ. ಸಿ ಸಿ ಟಿ ವಿಯನ್ನು ಓಪನ್ ಮಾಡಿಸ್ತಾರೆ ಅವತ್ತು ಇದ್ದಂಥ ಸಿ ಸಿ ಟಿ ವಿ ಫುಟೇಜನ್ನ. ಬಟ್ ಯಾವುದೇ ರೀತಿಯಲ್ಲೂ ಕೂಡ ಸ್ನೇಹ ಸಿಗ್ಬೀಳೋದಿಲ್ಲ, because ಎಲ್ಲ C C T V footage ಕೂಡ ಡಿಲೀಟ್ ಆಗಿರುತ್ತೆ. ಸರ್, ಎಲ್ಲ C C T V footage delete ಆಗಿದೆ ಅವತ್ತೊಂದು ಅಂತ ರಾಮ್ಗೆ ಹೇಳಿದಾಗ ರಾಮ್ಗೆ ಅಚ್ಚರಿ ಆಗತ್ತೆ. ಏನು ಹೇಳ್ತಿದ್ರ ನೀವು ಅಂದಾಗ, ಹೌದು ಸರ್, ರಿಸೈಕಲ್ ಬಿನ್ನಲ್ಲಿ ಕೂಡ ನೋಡಿದೆ, ಅಲ್ಲೂ ಕೂಡ ಇಲ್ಲ ಅಂದಾಗ ಸರಿ ಆಯಿತು, ಈಗ ಏನು ಮಾಡೋದು ಅಂತ ಅಂದ್ಕೊಂಡಿದ್ದೆ. ರಾಮ್ ಯೋಚನೆ ಮಾಡ್ತಿರ್ತಾರೆ. ನೀವೇನು ಯೋಚನೆ ಮಾಡಬೇಡಿ ಸರ್, ಸ್ಪೆಷಲ್ ವಾರ್ಡಲ್ಲಿ special C C T V footage ಇದೆ, ಅಲ್ಲಿಂದ ನಾವು ಕಲೆಕ್ಟ್ ಮಾಡ್ಬೋದು ಫುಟೇಜಸನ್ನು ಅಂತ ಹೇಳಿದೆ. ಆ ಒಂದು ಸ್ಪೆಷಲ್ ವಾರ್ಡನ್ನು ಫುಟೇಜಸನ್ನು ಓಪನ್ ಮಾಡ್ತಾರೆ. ಓಪನ್ ಕೂಡ ಆಗತ್ತೆ. ಅಲ್ಲಿ ಕೊನೆಗೂ ಸ್ನೇಹ ಸಿಕ್ಬಿದ್ದಾಳೆ. ಅವಳೇ ಆ ಒಂದು ಮೆಡಿಸಿನ್ನ ಕೊಟ್ಟಿದ್ದು ರಿವೀಲ್ ಆಗಿದೆ. ಆ ಒಂದು ಮೆಡಿಸಿನ್ನ ನೋಡಿದೆ ನಿಜಕ್ಕೂ ಕೂಡ ರಾಮ್ ಶಾಕ್ ಆಗ್ತಿದ್ದಾರೆ, because ಬೇರೆ ಯಾವುದೋ ಮೆಡಿಸಿನ್ ಕೊಟ್ಟಿದ್ದಾಳೆ ಅನ್ನೋ ವಿಷಯ ರಾಮ್ಗೆ ಗೊತ್ತಾಗುತ್ತೆ. ಹಾಗಾಗಿ ಏನು ಮಾಡೋದು, ಎಂಥ ಕೆಲಸ ಆಗೋಗಿದೆ ಅಂತ ಅಂದ್ಕೊಂಡಿದ್ದೆ. ಇಲ್ಲಿ ಸ್ನೇಹನ ಪ್ರಶ್ನೆ ಮಾಡಬೇಕು ಅಂತ ಕಾಲ್ ಮಾಡ್ತಾರೆ, because ಅವರು ರಜೆಯಲ್ಲಿರ್ತಾರೆ, ಕಾಲ್ ಕೂಡ ಕನೆಕ್ಟ್ ಆಗೋದಿಲ್ಲ. ನಂತರ ರಾಮ್ಗೆ ಈಗ ಯಾರು ಮಿನಿಸ್ಟರನ್ನು ಟ್ರೀಟ್ ಮಾಡ್ತಿದ್ದಾರೋ ಅದೇ ಡಾಕ್ಟರ್ ಕಾಲ್ ಮಾಡಿದ್ದೆ, ನಾನು ಈಗ ಮಿನಿಸ್ಟರ್ನನ್ನು ಟ್ರೀಟ್ ಮಾಡ್ತಿರೋದು, ಏನು ಮೆಡಿಸಿನ್ ಏನು ಟ್ರೀಟ್ಮೆಂಟ್ ಆಗಿತ್ತು ಅನ್ನೋದನ್ನು ನಿಮ್ಮ ಹತ್ರ ತಿಳ್ಕೊಬೇಕಿತ್ತು, ಅದಕ್ಕೋಸ್ಕರ ಕೇಳ್ತಾ ಇದ್ದೀನಿ. ನಿಜಕ್ಕೂ ಕೂಡ ಯಾವುದು ಇಂಜೆಕ್ಟ್ ಆಗಿದೆ ಅಂತ ಗೊತ್ತಾಗದೆ ನಮ್ಗೇನು ಕೂಡ ಮಾಡೋಕೆ ಆಗ್ತಿಲ್ಲ ಅಂತ ಹೇಳಿದಾಗ ನಿಜಕ್ಕೂ ಅವ್ರಿಗೆ ಬೇರೆ ಮೆಡಿಸಿನ್ ಇಂಜೆಕ್ಟ್ ಆಗಿದೆ ಮೇಡಮ್ ಅಂತ ಹೇಳಿ ಯಾವ ಮೆಡಿಸಿನ್ ಏನು ಈಗ ಏನು ಮಾಡಬೇಕು ಎಲ್ಲವನ್ನ ಕೂಡ ಹೇಳ್ತಾರೆ. ಅದನ್ನು ಕೇಳಿಸ್ಕೊಂಡಿದ್ದೆ. ಖಂಡಿತವಾಗ್ಲೂ ನೀವು ತುಂಬಾ ಸ್ಕಿಲ್ ಇರೋ ಡಾಕ್ಟರ್ ಅಂತ ಗೊತ್ತಿತ್ತು, ಇವಾಗಂತೂ ಪ್ರೂವ್ ಮಾಡಿಬಿಟ್ರಿ, ಬಟ್ ಆದರೂ ನಿಮ್ಮಂಥವ್ರಿಗೆ ಈ ರೀತಿ ಆಗಬಾರ್ದಿತ್ತು, I hope ನೀವು ಇದರಿಂದ ಆಚೆ ಬರ್ತೀರಾ ಅನ್ಕೋತೀನಿ ಅಂತ ಹೇಳಿ ಕಾಲ್ ಕಟ್ ಮಾಡಿ ಮಿನಿಸ್ಟರ್ಗೆ ಟ್ರೀಟ್ ಮಾಡ್ತಿದ್ದಾರೆ. ಜೊತೆಗೆ ಇತ್ತ ಕಡೆ ರಾಮ ಮೊದಲು ಆ ಸ್ನೇಹನ ಹೇಗಾದರೂ ಮಾಡಿ ಪ್ರಶ್ನೆ ಮಾಡಲೇಬೇಕು ಅಂತ ಅನ್ಕೋತಾರೆ. ಬಟ್ ಸ್ನೇಹ ಕೈಗೆ ಸಿಕ್ಕು ಸಿಗದೇ ಇರೋದ್ರಿಂದ ತುಂಬಾ ಫ್ರಸ್ಟ್ರೇಟ್ ಆಗ್ತಿದ್ದಾರೆ ರಾಮ್ ಅಂತಾನೆ ಹೇಳ್ಬೋದು. ಇತ್ತ ಕಡೆ ಕಾವ್ಯ ಮತ್ತು ಮಹಾದೇವರ ಕೋಳಿ ಜಗಳ ಇದ್ದೇ ಇದೆ. ಈ ಕಡೆ ಕಾವ್ಯ ಲ್ಯಾಪ್ಟಾಪಲ್ಲಿ ವರ್ಕ್ ಮಾಡಬೇಕಿದ್ರೆ ಮಹಾದೇವ ತುಂಬ ಹುಷಾರಾಗಿ ಬಂದು ಹೂವನ್ನು ಮುಡಿಸಿದ್ರು, ಆದರೆ ತನಗೆ ಗೊತ್ತೇ ಇಲ್ಲ ಅನ್ನೋ ರೀತಿ ನಾಟಕ ಮಾಡ್ತಿದ್ದಾರೆ. ಈ ಕಡೆ ಕಾವ್ಯ ಯಾರಿಗೆ ಹೂವನ್ನ ಮುಡಿಸಿದ್ದು ಅಂದಾಗ ನನ್ಗೆ ಗೊತ್ತಿಲ್ಲ ಅಪ್ಪ, ನೀನೇ ಮುಟ್ಕೊಂಡು ಎಲ್ಲೋ ಹೇಳ್ತಿರ್ಬೇಕು ಅಂದಾಗ ನಂಗೇನು ತಲೆ ಕೆಟ್ಟಿದ್ಯಾ ಅಂದಾಗ ಯಾರು ಗೊತ್ತು, ಅವತ್ತು ಆಕ್ಸ್ ಇದಾಯ್ತಲ್ವಾ ಫೈಟು, ಅದ್ರಲ್ಲಿ ತಲೆಗೆ ಏಟ್ ಬಿದ್ದು ಈ ರೀತಿ ಆಗಿರ್ಬೇಕು, ನಿನ್ನ ತಲೆ ಕೆಟ್ಟೋಗಿ ಭ್ರಮೆ ಬಂದ್ಬಿಟ್ಟಿರ್ಬೇಕು ನಿನಗೆ ಅಂತ ಹೇಳಿ ಮಾದೇವ್ ಅವರು ಹೇಳಿದಾಗ ಕಾವ್ಯ ಕೆಂಡಾಮಂಡಲ ಆಗ್ತಾಳೆ. ನನ್ನ ತಲೆ ಕೆಡಿಸ್ಬೇಡ ಮಾದೇವ, ಈ ಹೂವು ಹೇಗೆ ಬಂತು ಹೇಳು ಅಂದಾಗ ಖಂಡಿತ ನಾನಂತೂ ಮುಟ್ಸಿಲ್ಲ ತಾಯಿ, ನಿನಗೆ ಹೇಗೆ ಬಂತು ಅಂತ ನನಗೆ ಹೆಂಗೆ ಗೊತ್ತು, ಅದು ಎಲ್ಲೋ ಕೈಕಾಲಿದ್ದು ನೀನು ಇಷ್ಟ ಅಂತ ನಡ್ಕೊಂಡು ಬಂದು ನಿನ್ನನ್ನು ಮುಡ್ಸ್ಕೊಂಡ್ಬಿಟ್ಟಿರ್ಬೇಕು ಅಂತ ಹೇಳಿ ಮಾಧವ್ ಅವರು ಹೇಳ್ತಾರೆ. ಜೊತೆಗೆ ನಾನಂತೂ ಮಾಡಿಲ್ಲ ಅಂತ ಹೇಳಿ ಅಲ್ಲಿಂದ ಎಸ್ಕೇಪ್ ಆಗಿಬಿಡ್ತಾರೆ. ಇದನ್ನು ಕಂಡು ಹಿಡ್ದೇ ಹಿಡಿತೀನಿ, ನಾನಂತೂ ಬಿಡುವುದಿಲ್ಲ ಅಂತ ಹೇಳಿ ಕಾವ್ಯ ಕೂಡ ಹೇಳ್ತಿದ್ದಾರೆ. ಕತ್ತಲಾಗಿದೆ, ಇನ್ನೂ ಕೂಡ ರಾಮ್ ಮನೆಗೆ ಬಂದಿಲ್ಲ. ಈ ಕಡೆ ಪ್ರೇಮ ಏನಿದು ಇಷ್ಟೊತ್ತಾದರೂ ಕೂಡ ರಾಮ್ ಮನೆಗೆ ಬಂದಿಲ್ವಲ್ಲ, ಕಾಲ್ ಮಾಡ್ತಿದ್ರು ರಿಸೀವ್ ಮಾಡ್ತಿಲ್ವಲ್ಲ ಅಂತ ಅನ್ಕೊಂಡು ಪೀಚಾಡ್ತಿರ್ತಾಳೆ. ಅಷ್ಟರಲ್ಲಿ ರಾಮ್ ಕುಡಿದು ಮನೆಗೆ ಬರ್ತಾರೆ. ಏನಿದು ರಾಮ್ ಕುಡ್ದಿದ್ಯಾ ನೀನು, ಏನಾದರೂ ಅತ್ತೆ ಗೊತ್ತಾದರೆ ಏನಾಗಬೇಕು, ಯಾಕೆ ಈ ರೀತಿ ಮಾಡಿದೆ ಅಂತ ಹೇಳಿ ಹುಷಾರಾಗಿ ಯಾರಿಗೂ ಗೊತ್ತಾಗ್ದಾಗೆ ರೂಮಿಗೆ ಕರ್ಕೊಂಡು ಬರ್ತಾರೆ. ಬಂದಿದ್ದೆ ಏನಾಯಿತು ರಾಮ್, ಯಾಕೆ ಕುಡ್ಕೊಂಡು ಬಂದಿದ್ಯಾ ಅಂದಾಗ ನಾನು ಮೋಸ ಹೋಗ್ಬಿಟ್ಟೆ, ಯಾರನ್ನ ಪ್ರೀತಿ ಮಾಡಿದ್ದು ಅವಳಿಂದ ಮೋಸ ಹೋಗ್ಬಿಟ್ಟೆ, ನಂಬಿಕೆ ದ್ರೋಹ ಮಾಡಿಬಿಟ್ಲು ಅಂತಿದ್ದಾರೆ. ಏನಾಯಿತು ಏನು ಅಂದಾಗ ನಾನು ಆ್ಯಂಜಿಯೋಪ್ಲಾಸ್ಟಿನ ಕರೆಕ್ಟಾಗಿ ಮಾಡಿದ್ದೆ ಮಿನಿಸ್ಟರ್ಗೆ, ಆದರೆ ನಾನು ಎಲ್ಲ ಮಾಡಿದ ಮೇಲೆ ಒಂದು ಇಂಜೆಕ್ಷನ್ನ ಕೊಟ್ಟು ಅಂತ ಹೇಳಿದರೆ ಅದಕ್ಕೆ ಬದಲಾಗಿ ಸ್ನೇಹ ಬೇರೆ ಇಂಜೆಕ್ಷನ್ನ ಕೊಟ್ಟಳು, ಅದರಿಂದನೇ ಇಷ್ಟೆಲ್ಲ ಆಗಿರೋದು. ಆದರೆ ನನ್ನನ್ನು ಸಾಯಿಸೋಕೆ ಬಂದರು, ನನ್ನ ಮೇಲೆ ಆಪಾದನೆ ಹಾಕಿದ್ರು, ಹೊಡೆದ್ರು, ಬಡಿದ್ರು, ಎಲ್ಲ ಮಾಡಿದ್ರು. ಬಟ್ ಅಷ್ಟೆಲ್ಲ ಆದರೂ ಕೂಡ ಸ್ನೇಹ ತನಗೆ ಸಂಬಂಧನೇ ಇಲ್ಲ ಅನ್ನೋ ಹಾಗೆ ಆರಾಮಾಗಿದ್ಬಿಟ್ಲು. ಎಂಥವಳನ್ನ ಪ್ರೀತಿ ಮಾಡಿಬಿಟ್ಟೆ ನಾನು ಅಂತ ಹೇಳಿ ಹಾಗೆ ಕಣ್ಣೀರು ಹಾಕ್ತಾ ಮಲ್ಕೊಂಡ್ಬಿಡ್ತಾರೆ. ಅಷ್ಟೆಲ್ಲ ಅತ್ತೆ ಬರ್ತಿರ್ತಾರೆ, ಏನು ಮಾಡೋದು ಅಂತ ಅಂದ್ಕೊಂಡಿದ್ದೆ, ಇಲ್ಲಿ ಮಲಗ್ಸೋಕೆ ಅಂತ ಹೇಳಿ ಮುಂದೆ ಹಾಕ್ತಾರೆ. ಬಟ್ ಅಷ್ಟರಲ್ಲಿ ಅತ್ತೆ ಬಂದಿದೆ, ಅಯ್ಯೋ ಗಂಡ ಹೆಂಡ್ತಿದ್ದಾರೆ, ಅವ್ರಿಗೆ ಯಾಕೆ ಡಿಸ್ಟರ್ಬ್ ಮಾಡಬೇಕು ಅಂತ ಹೇಳಿದೆ, ಅಲ್ಲಿಂದ ಹೊರಟ್ಬಿಡ್ತಾರೆ. ತದನಂತರ ಇತ್ತ ಕಡೆ ರಾಮ ಸ್ನೇಹ ಮನೆಗೆ ಬಂದಿದ್ದಾರೆ. ಸ್ನೇಹ ಮನೆಗೆ ಬಂದಿದೆ. ಸ್ನೇಹ ಹೇಗೆ ಮಿನಿಸ್ಟರ್ಗೆ ಆ ರೀತಿ ಆಯಿತು ಹೇಳು ಅಂದಾಗ ನನ್ನೇನು ಕೇಳ್ತಿದ್ಯಾ ರಾಮ್, ನನಗೆ ಹೇಗೆ ಗೊತ್ತು, ಇದನ್ನೆಲ್ಲ ಮಾಡಿದ್ದು ಪೂಜಾನೆ ಅಂತ ಹೇಳಿದಾಗ ಹೌದಾ ಪೂಜಾನೆ ಮಾಡಿದ ಅಂತ ಹೇಳಿ ಪೂಜಾನೆ ಕರೀತಾರೆ. ಪೂಜಾ ಪ್ರೇಮ ಜೊತೆ ಅಲ್ಲಿಗೆ ಎಂಟ್ರಿ ಕೊಡ್ತಾರೆ. ಪ್ರೇಮ ಪೂಜಾ ಎಂಟ್ರಿ ಕೊಡ್ತಿದ್ದಾಗೆ ನಿಜಕ್ಕೂ ಕೂಡ ಸ್ನೇಹ ಶಾಕ್ ಆಗ್ತಿದ್ದಾಳೆ. ಈ ಕಡೆ ಏನು ಪೂಜಾ ಇಲ್ಲೇ ಇದ್ದಾಳಲ್ಲ ಅಂತ ಹೇಳಿ ಸ್ನೇಹ ಹೇಳಿದಾಗ ಹೌದು ಇಲ್ಲೇ ಇದ್ದಾಳೆ, ಆದರೆ ಅವಳು ಸತ್ಯ ಕೂಡ ಹೇಳ್ತಾಳೆ, ಇದನ್ನೆಲ್ಲ ಯಾರು ಮಾಡಿದ್ದು ಅನ್ನೋದು ಕೂಡ ಗೊತ್ತಾಗಿದೆ. ನೀನು ಇಂಥವಳು ಅಂತ ಅನ್ಕೊಂಡಿರ್ಲಿಲ್ಲ, ನಿನ್ನಂಥವಳನ್ನ ಪ್ರೀತಿ ಮಾಡಿದೆ ಅಂತ ನನಗೆ ನನಗೆ ಅಸಹ್ಯ ಆಗ್ತದೆ ಅಂತ ರಾಮ್ ಸ್ನೇಹನ ತರಾಟೆಗೆ ತಗೋತಾರೆ. ಜೊತೆಗೆ ಅತ್ತ ಕಡೆ ಮಿನಿಸ್ಟರ್ ಗುಣಮುಖರಾಗಿದ್ದಾರೆ. ಈ ಕಡೆ ಸ್ನೇಹ ತಂದೆ ಹೋಗಿದೆ, ಅವ್ರಿಗೆ ನಿಜಕ್ಕೂ ಕೂಡ ತುಂಬ ಖುಷಿ ಆಗ್ತದೆ ನೀವು ಹುಷಾರಾಗಿದ್ದು ಅಂತ ಹೇಳಿ ಬೊಕ್ಕೆ ಕೊಡ್ತಾರೆ. ಬಟ್ ಅಷ್ಟರಲ್ಲಿ ಪ್ರೇಮ ಅಲ್ಲಿಗೆ ಎಂಟ್ರಿ ಕೊಟ್ಟಿದ್ದೆ. ನಿಮಗೆ ಈ ಒಂದು ಸ್ಥಿತಿ ಬರೋದಕ್ಕೆ ಕಾರಣನೇ ಈ ಒಂದು ಹಾಸ್ಪಿಟಲ್ನ ಓನರ್ನ ಮಗಳು ಸ್ನೇಹ ಅಂತ ಹೇಳಿ ಪ್ರೇಮ ಹೇಳ್ತಿದ್ದಾಗೆ ನಿಜಕ್ಕೂ ಕೂಡ ಈ ಕಡೆ ಓನರ್ ಶಾಕ್ ಆಗ್ತಿದ್ದಾರೆ. ಆ ಕಡೆ ಪೊಲೀಸ್ ಅವರು ಕೂಡ ಎಂಟ್ರಿ ಆಗೋ ಸಾಧ್ಯತೆ ಇದೆ. ಪೊಲೀಸ್ ಅವರು ಎಂಟ್ರಿ ಕೊಟ್ಟಿದೆ, ಇಲ್ಲಿ ಸ್ನೇಹ ಕೈಗೆ ಕೂಡ ಬೀಳುವ ಸಾಧ್ಯತೆ. ಏನಾಗುತ್ತೆ ಮುಂದೆ ತಿಳ್ಕೋಬೇಕು ಅಂದರೆ ಮುಂದಿನ ವಿಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನು ಮರಿ.